ಧಿಕ್ಕಾರ. ಮಹಿಳೆಯರಿಗೆ ಜಾಗ ಕೊಡಲಾರಂತ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು, ನಮಗೆ ಬೇಕು.
ಬಡವರನ್ನು ಬೀದಿಗೆ ತಂದ ಜಿಲ್ಲಾಡಳಿತಕ್ಕೆ, ಬಡವರನ್ನು ಮತ್ತು ರೈತರನ್ನು ಬೀದಿಗೆ ತಂದಂತ ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರೇ ಒಂದಾಗಿ, ಮಹಿಳೆಯರೇ ಒಂದಾಗಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, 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 ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು. ಕೊಡುವ ತನಕ ಕೊಡುವ ತನಕ ಬೇಕೇ ಬೇಕು. ಮಳೆಯೇ ಬರಲಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರೇ ಒಂದಾಗಿ, ಮಹಿಳೆಯರೇ ಒಂದಾಗಿ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅನ್ಯಾಯ ಅನ್ಯಾಯ. ಬೇಕೇ ಬೇಕು. ಅಮ್ಮ, ನೀವೆಲ್ಲರೂ
ಬೇಕು.
ಬೇಕೇ ಬೇಕು, ನಮಗೆ ಬೇಕು. ಬಡವರನ್ನು ಒಕ್ಕಲೆಬ್ಬಿಸಿದಂತ ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ. ಬಡ ಮಹಿಳೆಯರನ್ನು ಬೀದಿಗೆ ತಂದಂತ ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ. ಈ ಕೂಡಲೇ ನಮಗೆ ನಿವೇಶನ ಹಂಚಿಕೆ ಮಾಡಲೇಬೇಕು.
ಈ ಕೂಡಲೇ ನಿವೇಶನ ಹಂಚಿಕೆ ಮಾಡಲೇಬೇಕು. ರೈತರನ್ನು ಒಕ್ಕಲೆಬ್ಬಿಸಿದ ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇವತ್ತು ನಮ್ಮ ಧ್ವನಿ ಕೇಳಿಸುತ್ತಮ್ಮ? ಕೇಳಿಸುತ್ತಾ?
ಹೌದು ಸರ್, ಹೌದು ಸರ್.
ಈ ನಿವೇಶನ ಮತ್ತು ವಸತಿ ರಹಿತರ ಹೋರಾಟ ಜಿಲ್ಲಾ ಸಮಿತಿಯಿಂದ ಈ ದಿನ ತಾಯಿ ಇಲ್ಲ ನೀವೇನ ಮಾತಾಡು, ಇಲ್ಲ ನೀನು ವಿಷಯ ತಿಳ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮನೆ ಪಗಲ ಹೆಣ್ಮಗಳು ಏನ್ ಮಾಡ್ತು ಏನಂತ ಕೇಳಿ ಏನಂತ ಹೇಳ್ತಿ? ಅದಕ್ಕ ವಿಷಯ ತಿಳ್ಕೋಬೇಕು.
ರಾಮಂದು ಸೀತಿಗೆ ಏನಾದ್ಲಂತ ಅನ್ನದ.
ಇವತ್ತು ಇಡೀ ಕೊಪ್ಪಳ ಜಿಲ್ಲೆಯಾದ್ಯಂತ ಕಾಟಿಗೆ ಇರ್ಬೋದು, ಸಿಂಗನಾಳು, ಎರಡೋಣಿ, ಗುಂಡೂರು, ಗಂಗಾವತಿಯಲ್ಲಿರ್ತಕ್ಕಂಥ ವಿರೂಪಾಪುರ ತಾಂಡ ಇರ್ಬೋದು, ಗುಂಡಮ್ಮ ಕ್ಯಾಂಪು, ಲಕ್ಷ್ಮೀ ಕ್ಯಾಂಪು, ಮಹಬೂಬ್ನಗರ ಮತ್ತು ಕೊಪ್ಪಳದಲ್ಲಿರ್ತಕ್ಕಂಥ ಭಾಗ್ಯನಗರ,
ಸ್ವಲ್ಪ ಜಾಗ ಮತ್ತೆ ಮೂಲ್ಯಾಗ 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 ಬ್ಯಾಕ್ ತಕ್ಕರೆ ಈಗ.
ಇಡೀ ನಾಲ್ಕು ಸಾವಿರ ಜನ, ಇಡೀ ನಾಲ್ಕು ಸಾವಿರ ಜನ
एक जगह बैठो जी, कहीं आड़ा फिर रे.
ಬೇಕಮ್ಮ
एक जगह बैठो, आड़ा नको फिर.
ನಾಲ್ಕು ಸಾವಿರ ಜನ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮಗೆ ವಾಸ ಮಾಡೋದಕ್ಕೆ ಜಾಗ ಇಲ್ಲ ಸ್ವಾಮಿ, ಇಪ್ಪತ್ತು ಮೂವತ್ತು ಸೈಟ್ ಕೊಡಿ ಅಂತೇಳಿ ನಾವು ಎಂದು ಕೊಟ್ಟಿವಿ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರು. ಇವತ್ತು ಎರಡು ವರ್ಷ ಐದು ತಿಂಗಳಾಯ್ತು ನಾವು ಅರ್ಜಿ ಕೊಟ್ಟು. ಇಲ್ಲಿವರೆಗಾದರೂ ನಾವು ಕೊಟ್ಟಂತ ಅರ್ಜಿಗಳು ರಾಜೀವ್ ಗಾಂಧಿ ನಿಗಮದಲ್ಲಿ ಅಪ್ಲೋಡ್ ಮಾಡ್ರಪ್ಪ ಅಂತ ಕೇಳಕತ್ತೀವಿ. ನೀವು ಜಾಗ ಕೊಡೋದು ದೂರದ ಮಾತು. ನಾವು ಕೊಟ್ಟಂತ ಅರ್ಜಿಗಳು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅಪ್ಲೋಡ್ ಮಾಡಿದ್ರೆ ಅದು ಸರ್ಕಾರಕ್ಕೆ ದಾಖಲೆ ಆಗುತ್ತೆ. ಸರ್ಕಾರಕ್ಕೆ ದಾಖಲೆ ಆದ್ರೆ ಅವ್ರಿಗೆ ನಿಮಗೆ ಜಾಗ ಕೊಡ್ಬೇಕಾಗತ್ತೆ. ಇದು ಇಲ್ಲಿ ಅಧಿಕಾರಿಗಳದ್ದು ಪ್ರಶ್ನೆ ಇರೋದಿಲ್ಲಿ. ಇಲ್ಲಿ ನಾವಿಲ್ಲಿ ಕೂತ್ಕೊಂಡ್ರೆ ಏನ್ ಮಾಡಕತ್ತೀವಮ್ಮ? ಯಾರಾದ್ರೂ ಸುಳ್ಳು ಹೇಳಿಬಿಡ್ತಾರೆ. ನಮ್ಮ ಗಂಗಾವತಿಯಲ್ಲಿ ಆಯ್ತು, ಆ ಕನಿಗಿರಿಯಾಗ ಆಯ್ತು, ಯಾ ರಾಜ್ಯದಲ್ಲಿ ಆಯ್ತು, ಎಲ್ಲಾ ಬಡವರಿಗೆ ಮೂರು ಬೆಡ್ಡಿಂದ ಮನೆ ಕಟ್ಟಿಕೊಟ್ಟು ಬಿಡ್ತು ಅಂದ್ರೆ ಹಿಂದ ನೋಡಲ್ಲ ಮುಂದ ನೋಡಲ್ಲ, ಓಟ್ ಗುದ್ದಿ ಬಿಡ್ತೀರಿ, ಓಟ್ ಹಾಕ್ಬಿಡ್ತೀರಿ. ಆಮೇಲೆ ಐದು ವರ್ಷ ಕುಂಟಿಗೆ ಅಂತ ಕುಂಟಿಗೆ ಅಂತ ಅಡ್ಡಾಡ್ಬೇಕು ನಾವು. ಎಲ್ಲೇದಾನ ಎಮ್ ಎಲ್ ಎ ಎಲ್ಲೇದಾನ, ಮುಖ್ಯಮಂತ್ರಿ ಎಲ್ಲೇದಾನ? ನಾವೇ ಬದುಕು ಕಟ್ಕೋಬೇಕು. ನಾವು ಬದುಕು ಕಟ್ಕೋಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಾವೇನು ಕೇಳಕತ್ತೀವಮ್ಮ? ನಮ್ಮ ಬೇಡಿಕೆ ಏನು ಕೇಳಕತ್ತೀವಿ? ಜಿಲ್ಲಾಧಿಕಾರದ ಆಸ್ತಿ ಕೇಳಕತ್ತೀವ? ಶಿವರಾಜ್ ತಂಗಡಿಯವ್ರದ್ದು ಆಸ್ತಿ ಕೇಳಕತ್ತೀವ?
ಮುಖ್ಯಮಂತ್ರಿದ ಆಸ್ತಿ ಕೇಳಕತ್ತೀವ? ಏನ್ ಕೇಳಕತ್ತೀವಿ? ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು ಮೂವತ್ತು ಸಾವಿರ ಎಕರೆ ಭೂಮಿ ಇದೆ, ಸರ್ಕಾರಿ ಭೂಮಿ ಇದೆ. ಅದನ್ನು ವಶಪಡಿಸಿಕೊಂಡು ಬಡವರಿಗೆ ಹಂಚಿಕೆ ಮಾಡ್ರಂತ ಕೇಳ್ತೀವಿ. ಇದು ನ್ಯಾಯನ ತ ಸರಿನಾ ತಪ್ಪ? ಇದು ಸರಿ ಏನಿಲ್ಲ. ನಾವು ಯಾರ ಆಸ್ತಿ ಕೇಳಕತ್ತಿಲ್ಲ, ಭಾಗ ಕೇಳಕತ್ತಿಲ್ಲ, ಅಥವಾ ನೀ ದುಡ್ಡು ಸಂಬಳನೂ ಕೊಡಂತೂ ಕೇಳಕತ್ತಿಲ್ಲ. ನಾವು ಈ ದೇಶದ ಪ್ರಜೆಗಳು, ವಿಶೇಷವಾಗಿ ಈ ಜಿಲ್ಲೆದ ಪ್ರಜೆಗಳು. ಈ ಪ್ರಜೆಗಳಾಗಿ ನಾವು ಟ್ಯಾಕ್ಸ್ ಕಟ್ತಾ ಇದೀವಿ ಸರ್ಕಾರಕ್ಕ. ಟ್ಯಾಕ್ಸ್ ರೂಪದಲ್ಲಿ ಸುಮಾರು ಮೂರು ಲಕ್ಷ ಕೋಟಿ ಸರ್ಕಾರ ನಡೀತೈತಿ. ನಾವು ಕೇಳ್ತಿರೋದು ಬಹಳಷ್ಟಲ್ಲ, ಎರಡು ನೂರ ಐವತ್ತು ಕೋಟಿ ರೂಪಾಯಿ, ಭಾಳ ಇಲ್ಲ. ಒಂದು ಇದ್ರ ಒಂದು ಸೆಂಟ್ ಕೂಡ ಇಲ್ಲ ಅದು. ಎರಡು ನೂರ ಐವತ್ತು ಕೋಟಿ ತಗೊಂಡು ಒಂದು ಐದು ನೂರು ಎಕರೆ ಭೂಮಿ ಖರೀದಿ ಮಾಡಿದ್ರೆ ಬಡವರಿಗೆ ಪ್ರತಿಯೊಬ್ಬರಿಗೆ ನಿವೇಶನ ಸಿಗುತ್ತೆ. ಸಿಗುತ್ತೆ, ಸಿಗೋದಿಲ್ಲ. ಅಸ್ಸಾಂದಲ್ಲಿ ಬರೇ ಒಂದು ರೂಪಾಯಿಗೆ ಇಪ್ಪತ್ತು ಸಾವಿರ ಎಕರೆ ಭೂಮಿ ಕೊಟ್ಟನ ನರೇಂದ್ರ ಮೋದಿ. ಎಷ್ಟು? ಒಂದು ರೂಪಾಯಿಗೆ ನೂರು ವರ್ಷಕ್ಕ, ಒಂದು ನೂರು ವರ್ಷಕ್ಕ ಇಪ್ಪತ್ತು ಸಾವಿರ ಎಕರೆ ಭೂಮಿನ ನರೇಂದ್ರ ಮೋದಿ ಅವರು ಬಂಡವಾಳಶಾಹಿಗಳಿಗೆ ಕೊಡ್ತಾರೆ. ಈ ದೇಶದಲ್ಲಿ ವಾಸ ಮಾಡೋದಕ್ಕೆ, ಮಕ್ಕಳು ಮರಿ ಕಟ್ಕೊಂಡು ಜೀವನ ಮಾಡೋದಕ್ಕ, ಇಪ್ಪತ್ತು ಮೂವತ್ತು ಸೈಟ್ ಕೇಳೋದಕ್ಕ ನಾವು ಜಿಲ್ಲಾಡಳಿತಕ್ಕೆ ಎರಡು ಸಾವಿರಕ್ಕೆ ಅರ್ಜಿ ಕೊಟ್ಟರು ಸಹ ನಮ್ಮ ಪರವಾಗಿ ಜಿಲ್ಲಾಡಳಿತನೂ ಇಲ್ಲ, ಎಮ್ ಎಲ್ ಎಗಳು ಇಲ್ಲ, ಈ ದೇಶದಲ್ಲಿ ಮುಖ್ಯಮಂತ್ರಿ ಸಹ ಇಲ್ಲ. ಮತ್ತೆ ಈ ವ್ಯವಸ್ಥೆ ನಾವು ಸರಿ ಮಾಡ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನ್ ಮಾಡ್ಯಾರ? ನೀವು ಯಾರಿಗೂ ಒದೆಯೋದು ಬಡಿಯೋದು ಮಾಡ್ಬೇಡ್ರಮ್ಮ, ಆ ಜಿಲ್ಲಾಡಳಿತ ಮುಂದೆ ನೀವು ಕೂತ್ಕೊಂಡು ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ರಿ, ನಿಮಗೆ ನ್ಯಾಯ ಖಂಡಿತ ಸಿಗುತ್ತೆ ಅಂತೇಳಿ ಆ ಪುಣ್ಯಾತ್ಮ ಸಂವಿಧಾನದಾಗ ಹೇಳಿದ್ರಿಂದ ನಾವೆಲ್ಲರೂ ಬಂದು ಕೂತ್ಕೊಂಡಿವಿ. ಹೌದಾ? ನಿಮಗೆ ಈಗಾಗಲೇ ಹತಾಶೆ ಆಗಿರುತ್ತೆ, ಎಷ್ಟು ಸಾರಿ ಹೋದ್ರು ನಮ್ಗೆ ಯಾರು ಕೇಳೋದಿಲ್ಲ ಅಂತೇಳಿ, ಯಾರು ಹೋದ್ರು ನಮ್ಮ ಮಾತು ಕೇಳೋದಿಲ್ಲ ಅಂತ ಹೇಳ್ತೀರಿ. ಹೌದಾ? ನಾವು ಯಾರು ನಿಮಗೆ
ಅಂತಕ್ಕಂಥ ಒಬ್ಬ ಹೋರಾಟಗಾರ ಅವರು ಕೂಡ ನಮಗೆಲ್ಲರೂ ಬೆಂಬಲ ಕೊಟ್ಟರ. ಇವತ್ತು ನೀವೇನಾಗಿದೆ ಇವತ್ತಂದ್ರೆ, ದಯವಿಟ್ಟು ಈ ವಿಷಯ ನಿಮ್ಮ ಅಕ್ಕಪಕ್ಕದವ್ರ ಮನೆಯಲ್ಲಿ ಮುಂದೆ ಹೇಳ್ಬೇಕಾಕತೆ. ತಾಯಮ್ಮ ಏನಂತಾರ, ತಾಯಮ್ಮ ತಂದ್ಲು ಜಾಗ ಅಂತಾರ. ಅವ್ರಿಗಂದರಿಗೆ ಯವ್ವ ನಂಬರೇ ನಮಗೆ ಭಾಳ ಮಂದಿ, ನೀವೇನ್ ನಮ್ಮ ಪಕ್ಕ ಅಕ್ಕಪಕ್ಕದಾಗಿರ್ತಕ್ಕಂಥ ಏನ್ ಅಕ್ಕ ತಂಗಿಯರಿದ್ದೀರಿ, ಬರ್ರಿ ನಮ್ಮ ಸಂಘಕ್ಕ ತಿಳುವಳಿಕೆ ಹೇಳ್ರಿ. ನಮ್ಮ ಸಂಘದ ಲೀಡರ್ ಹೇಳ್ತಾರ, ಅಲ್ಲಿ ಏನೇ ವಿಚಾರ ಇರಲಿ ಸಂಘದ ಬಗ್ಗೆ ಹೇಳ್ತಾರ, ಜಾಗದ ಬಗ್ಗೆ ಹೇಳ್ತಾರ, ಹೆಣ್ಮಕ್ಳ ಬಗ್ಗೆ ಅನ್ಯಾಯ ಆತಂದ್ರೆ ಹೇಳ್ತಾರ, ಆಮೇಲೆ ರೈತರಿಗೆ ಅನ್ಯಾಯ ಆತಂದ್ರೆ ಹೋರಾಟ ಮಾಡೋದು ಹೇಳ್ತಾರ. ಯಾವ ಇಲ್ಲಿ ಕುಂತ್ಕೊಂಡು ಆ ಯಾವುದು ಅಕ್ಕನ ಮಕ್ಕಳು ಯಾವ್ದು ಧಾರಾವಾಹಿ?
ಬರ್ರಿ.
ಆ ಧಾರಾವಾಹಿ ನೋಡಿ, ಧಾರಾವಾಹಿಗಳು ಏನೇನದಾವ ಅಂದ್ರೆ ಎಲ್ಲವೂ ಧರ್ಮದ ಆಧಾರದ ಮೇಲೆ, ದೇವ್ರ ಮೇಲೆ, ಹಿಂಡ್ರ ಮೇಲೆ ಹೇಳ್ಯಾರ. ಅತ್ತೆ ಮಾವ ನಿಂಗೆ ಕಾಪಾಡ್ಬೇಕಂತ ಹೇಳಿದ ಧಾರಾವಾಹಿ ಐತನಮ್ಮ? ಯಾಕಿಲ್ಲ? ಅದಕ್ಕ ಅಮ್ಮ, ಅದಕ್ಕ ಧಾರಾವಾಹಿಗಳು ನೋಡಕ್ ನಾನು ತಪ್ಪನಲ್ಲ. ನಿಮ್ಮ ಅತ್ತೆ ಮಾವನ್ ನೋಡ್ಬೇಕಂತ ಯಾಕೆ ತೋರಿಸ್ಕೊಡ್ರಿ ಧಾರಾವಾಹಿಗಳು? ನಿಮ್ಮ ತಂದೆ ತಾಯಿ ನೋಡ್ಬೇಕಂತ ಯಾಕೆ ತೋರಿಸ್ಕೊಡ್ರು? ಗಂಡ ಮತ್ತು ಮಕ್ಕಳ ಪ್ರೀತಿಯಿಂದ ನೋಡ್ಬೇಕಂತ ಯಾಕೆ ತೋರಿಸ್ಕೊಡ್ರು ಧಾರಾವಾಹಿ? ನಾವೆಲ್ಲ ಮನುಷ್ಯರು ತಿಪ್ಪಿಗೊಬ್ಬರ ಆಗ್ಬೇಕಂಬುದು ತೋರಿಸ್ತಕ್ಕಂಥವೇ ಧಾರಾವಾಹಿ. ಅದಕ್ಕ ದಯವಿಟ್ಟು ನೀವು ಯಾವುದಾದ್ರೂ ಒಂದು ಸಿನಿಮಾ ನೋಡ್ರಿ, ಒಳ್ಳೇದೊಂದು ಸಿನಿಮಾ ನೋಡ್ರಿ ನೋಡ್ರಿ ಬೆಳಿಗ್ಗೆ ಎದ್ದೇಳ್ರಿ, ಸ್ನಾನ ಮಾಡ್ರಿ, ಕೆಲಸ ಮಾಡ್ರಿ, ಮಕ್ಕಳು ಓದಾರಿಲ್ಲ ಅಂತ ನೋಡ್ರಿ, ಮಕ್ಕಳು ಟ್ಯೂಷನ್ ಮಾಡ್ತಾರಿಲ್ಲ ಅಂತ ನೋಡ್ರಿ, ಹೋಮ್ವರ್ಕ್ ಮಾಡ್ಯಾರಿಲ್ಲ ಅಂತ ಕೇಳಿ ನೋಡ್ರಿ. ಒಂಬತ್ತು ಗಂಟೆಗೆ ಗಂಡ ಹೆಂಡತಿ ಮಕ್ಕಳು ಆರಾಮ್ ಕುಂತ್ಕೊಂಡು ಒಂದು ಸಿನಿಮಾ ನೋಡ್ತಾನೆ, ಊಟ ಮಾಡ್ರಿ. ಬೆಳಗ್ಗೆ ಜೀವಿದ್ರೆ ಎದ್ದೇಳ್ರಿ, ಇಲ್ಲದಪ್ಪ ಅಂದ್ರೆ ಸೀದಾ ನಡ್ರಿ ಅಷ್ಟೇ. ಇವೇನು ಏನು ಧಾರಾವಾಹಿಗಳು ನೋಡಿದ್ರೆ ಏನು ಬದಲಾಗೋದಿಲ್ಲ. ನಮ್ಮ ಮನಸ್ಸುಗಳು ಬದಲಿ ಮಾಡೋದಕ್ಕಾಗಿನೇ, ನಾವು ಹಿಂಗೆ ಹೋರಾಟ ಮಾಡೋದನ್ನು ಬದಲಿ ಮಾಡೋದಕ್ಕಾಗಿನೇ ಈ ತಯಾರ ಮಾಡಿರ್ತಕ್ಕಂಥ ಧಾರಾವಾಹಿಗಳವು. ನೀವು ಅರ್ಥ ಮಾಡ್ಕೊಳ್ರಿ. ಯಾವ ಪುಣ್ಯಾತ್ಮ ಆದ್ರು ನಮ್ಮ ಅತ್ತೆ ಹಿಂಗೆ ಉಪವಾಸ ಅದಾಳ, ನಮ್ಮ ತ ಮಾವ ಹಿಂಗೆ ಉಪವಾಸ ಅದಾನ ಅಂತ ಯಾರು ನಂಬ್ತೀವಿ ನಾವ? ಇಲ್ಲ. ಪುಟ್ಟಕ್ಕನ ಮಗಳು ಅಯ್ಯೋ ಅಯ್ಯೋ ಯವ್ವ ಏನಾದ್ಲು ತಾಯಿ, ಅಯ್ಯೋ ನಿಮ್ಮ ನೀವು ನೋಡ್ಕೊಳ್ರು ತಾಯಿ. ಅದಕ್ಕೆ ನಾವು ದಯವಿಟ್ಟು ಹೇಳೋದಿಷ್ಟೇ, ಇವತ್ತೇನು ಜಾಗಕ್ಕಾಗಿ ಹೋರಾಟ ಮಾಡಕತ್ತೀವಿ, ಸತತ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಹೋರಾಟ ನಮ್ಮದು. ನೀವೇನು ಅನ್ಕಂದಿರಿ? ಇಲ್ಲಿ ಒಬ್ಬ ಮಂದ್ಲು, ಅಣ್ಣ ಇನ್ನ ಎಷ್ಟು ದಿವಸ ನಾವು ಹಿಂಗೆ ಬರೋದು, ಇನ್ನ ಎಷ್ಟು ದಿನ ಹಿಂಗೆ ಬರೋದು ಅಂದು. ನಾವು ಅರ್ಜಿ ಹಾಕಿರೋದು ಗಂಗಾವತಿ, ಅದು ಹದಿನೈದು ವಾರ್ಡ್ನಲ್ಲಿ. ಟೋಟಲ್ ಎಷ್ಟು ಹಾಕಿವಮ್ಮ? ಎರಡು ಸಾವಿರ ಓ ಅರ್ಜಿಗಳು ಹಾಕೀವಿ. ನಾವು ಬಂದಿರೋದು ಎಷ್ಟು ಜನ ಇಲ್ಲಿ? ಭಾಳ ಜನ ಎಲ್ಲ ಓಸು ಮಂದಿ ನೆನೆಸ್ತಾರೆ, ಏಳ್ನೂರು ಮಂದಿ ಇದೀವಿ ನಾವು. ಹಿಂಗಿದ್ದಾಗ ಸರ್ಕಾರ ಮಾತು ಕೇಳಾಗಲ್ಲ. ಅದಕ್ಕೆ ಕುಂತಿರ್ತಕ್ಕಂಥ ಲಕ್ಷಗಟ್ಟಲೆ ರೊಕ್ಕ ತಗೊಂಬತಕ್ಕಂಥ ಡಿ ಸಿ ಅವರು ಯಾರು ಬಡವರಾಗಿ ಆಗಿ ಕಣ್ಣೀರು ಹಾಕಕ್ ಬಂದಿಲ್ಲ. ಯಾರು ಶ್ರೀಮಂತರು ರೊಕ್ಕ ಕೊಡ್ತಾರ, ಯಾವ ಕಂಪ್ನಿ ರೊಕ್ಕ ಕೊಡ್ತೈತೆ, ಅವ್ರನ್ನ ರಕ್ಷಣೆ ಮಾಡಕ್ ಬಂದಿರ್ತಕ್ಕಂಥವ್ರು ಅವರು. ಇವತ್ತು ನಿಜವಾಗಲೂ ನಮ್ಮ ಪ ಟ್ಯಾಕ್ಸಿನಲ್ಲಿ ಸಂಬಳ ತಗೊಂಬತಕ್ಕಂಥವ್ರು ಅವರು. ಈಗ ಅವರು ಡಿ ಸಿ ಅವ್ರ ತಾತ ಬಂದನೋ ಬತ್ತಿ ಇಲ್ಲಿ ಯಾರು ಲೋಕಾಯುಕ್ತರಂತ. ಇವತ್ತು ನಾವು ಸತತ ನಾವು ಹೋಗೋ ಇಲ್ಲಿ ನಾವು ಕುಂತಾಗ ಹೋದ್ರು ನಾವು ಎಷ್ಟು ಮಂದಿ ಇದ್ದಿಲ್ಲ, ಸ್ವಲ್ಪ ಮಂದಿ ಇದ್ದೀವಿ. ಇಷ್ಟೇ ಜನ ಇದ್ರೆ ಜೀಪ್ ನಿಲ್ಲಿಸ್ತಿದ್ದ ಆತ ಇಲ್ಲಿ. ಏನು ನಿಮ್ಮ ಹೋರಾಟ ಅಂತ ಕೇಳ್ತಿದ್ದ. ಸಾರ್, ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹೋರಾಟ ಮಾಡಕತ್ತೀವಿ, ಡಿ ಸಿ ಸಾಬ್ರಿಗೆ ಜಾಗ ಕೇಳಕತ್ತೀವಿ. ಡಿ ಸಿ ಸಾಬ್ರು ಹಿಂದೊಬ್ರು ಟ್ರಾನ್ಸ್ಫರ್ ಆದರು, ಅವ್ರು ಏನು ಮಾಡ್ಲಲ್ಲ. ಅದಕ್ಕಿನ ಒಬ್ಬ ತಿಂದಿದ್ದ ಆತ ಟ್ರಾನ್ಸ್ಫರ್ ಆದ ಏನು ಮಾಡ್ಲಲ್ಲ. ನೀವು ಬಂದಿರಿ, ನೀವೇನು ಮಾಡ್ತೀರಂತ ಕೇಳ್ತಿದ್ವಿ ನಾವು. ಅದಕ್ಕಾಗಿ ಅವ್ರ ಮೇಲೆ ಇವತ್ತು ಲೋಕಾಯುಕ್ತರಿಗೆ ಸತ್ಯ ಕಂಪ್ಲೇಂಟ್ ಕೊಡಕ್ಕೆ ನಾವು ರೆಡಿ ಆಗೋಣ. ನಾವು ಜಾಗ ಸಿಕ್ಕಿಲ್ಲ ಅಂತ ಎದೆ ಹೊಡೆಯೋದು ಬೇಡ. ಯಾಕಂದ್ರೆ ಇವತ್ತು ಜಾಗ ಇವತ್ತು ಸಿಕ್ಕಿಲ್ಲ, ಮುಂದೊಂದು ದಿನ ಸಿಕ್ಕೇ ಸಿಗ್ತೈತೆ ಅದು. ಅದು ಯಾಕೆ ಸಿಗ್ತೈತೆ ಅಂದ್ರೆ ಗುರಿ ಅದು ನಮ್ಮದು, ನಮ್ಮ ಹೋರಾಟದ ಹಕ್ಕು. ಇವತ್ತು ನಾವು ಮನೆ ಮಾಡ್ತೀವಿ, ಹೊಲ ಮಾಡ್ತೀವಿ, ಎಲ್ಲ ಮಾಡಿದ್ದು ಯಾರಿಗೆ? ಮಕ್ಕಳ ಮೊಮ್ಮಕ್ಕಳು ಬೇಸಿರ್ಲಂತ. ಹೌದೇನಮ್ಮ ತಾಯಮ್ಮ? ಹೌದಲ್ಲ? ಅದರಂಗನೇ ಇವತ್ತು ಜಾಗ ಗೆದ್ದ ನಾನು ನಿನ್ನ ನನ್ನ ನಿನ್ನ ಗಂಡಗ, ನಿಮ್ಮ ಅತ್ತಿಗೆ, ನಿಮ್ಮ ಮಾವು ಚಾಲೆಂಜ್ ಆಗಿ ಇವತ್ತು ನೀವು ಬಂದ್ರಿ ಅಂದ್ರೆ ನಿಮಗೆ ಜಾಗ ಸಿಗೋದು ನೂರಕ್ಕೆ ನೂರು ಗ್ಯಾರಂಟಿ ಅಂತ ನಾನು ಹೇಳ್ತೀನಿ. ಗ್ಯಾರಂಟಿ ಯಾಕೆ ಹೇಳವ? ಇವತ್ತು ಹೋರಾಟದಿಂದನೇ ಎಷ್ಟೋ ಗೆದ್ದಿರೋದು ನಾವು. ಇವತ್ತೆಷ್ಟೋ ಗಂಗಾವತಿ ತಾಲೂಕಿನಾಗ ಕಚ್ಚಾ ಲೇಔಟ್ಗಳು ಮಾಡಿ ಎಲ್ಲರಿಗೂ ಮೂರು ಲಕ್ಷ ನಾಲ್ಕು ಲಕ್ಷಕ್ಕ ಜಾಗ ಮಾರಕತ್ಯಾರ. ಡಿ ಸಿ ಸಾಬ್ರೆ ನಿನ್ ಕಣ್ಣಿಲ್ಲ ಯಾಕಿಲ್ಲ? ನಿನ್ ಕಣ್ಣು ಹಾಕಿಲ್ಲ, ಅವನ್ನ ವಶಪಡಿಸ್ಯ ನೀನು ಹಚ್ಚು ಬಡವರಿಗೆ ಅಂತ ಹೇಳತ್ತ ನಿಮ್ಮಲ್ಲಿ ಬರ್ಬೇಕಾ ಶಕ್ತಿ. ಅದಕ್ಕೆ ನಾವೇನು ಹೇಳಕತ್ತೀವಮ್ಮ, ಜಾಗ ಇಲ್ಲಲ್ಲ. ಮೋದಿ ಸಾಹೇಬ್ರು ಎಷ್ಟಮ್ಮ ಒಂದೇ ರೂಪಾಯಿಕ ಎಂಬತ್ತು ಸಾವಿರ ಎಕರೆ ಭೂಮಿ ಕೊಟ್ಟನ ಪುಣ್ಯಾತ್ಮ, ಒಂದೇ ರೂಪಾಯಿಕ. ಅಂಥದ್ದು ಇಲ್ಲಿ ಗಂಗಾವತಿ ಈಗ ಕೊಪ್ಪಳ ಕಾಟಿಯಲ್ಲಿ ಕಚ್ಚಾ ಲೇಔಟ್ ಮಾಡಿ ಮಾರ್ತಕ್ಕಂಥವ್ರು ನಿಮಗೆ ಡಿ ಸಿ ಗಮನಕ್ಕಿಲ್ಲ? ಡಿ ಸಿ ಅವರೇ, ನೀವು ಮಧ್ಯಸ್ಥಿಕೆ ವಹಿಸ್ರಿ, ಅವನ್ನ ವಶಪಡಿಸ್ಕೊಳ್ರಿ. ಅವ್ರಿಗೆ ನೀವು ದುಡ್ಡು ಕೊಡ್ತೀರೋ ಏನು ಸುಮ್ಮನೆ ವಶಪಡಿಸ್ಕೊಳ್ತೀರೋ ಆ ಲೇಔಟನ್ನ ನಮಗೆ ಬಡವರಿಗೆ ಹಂಚಿಕೊಡ್ಬೇಕು. ಎಲ್ಲಿ ಸರ್ಕಾರಿ ಭೂಮಿ ಕನಿಷ್ಠ ಹತ್ತು ಸಾವಿರ ಎಕರೆ ಭೂಮಿ ಐತಿ ಗಂಗಾವತಿ ತಾಲೂಕಿನಾಗ. ಆ ಜಾಗನೆಲ್ಲ ದೊಡ್ಡ ಮನುಷ್ಯರು ಕುಂತ್ಕೊಂಡಾರ ಅದ್ರಾಗ. ಆ ದೊಡ್ಡ ಮನುಷ್ಯರ ಜಾಗ ನೀವು ತಗೊಳ್ರಿ ಸಾರ್, ತಗೊಂಡು ನಮ್ಮ ಬಡವರಿಗೆ ಒಂದ್ಸರಿ ಇಪ್ಪತ್ತು ಮೂವತ್ತು ಸೈಟು ಇಪ್ಪತ್ತು ಮೂವತ್ತು ಸೈಟ್ ಹಚ್ಚಿಂದಪ್ಪ ಅಂದ್ರೆ ನಾವು ಆ ಜಾಗದಾಗಿದ್ದು ಕೊಟ್ಟಂತ ಪುಣ್ಯಾತ್ಮ ನೆನೆಸ್ತೇವೆ. ನಮಗೇನೇ ಹೇಳಬೇಡ್ರಕ್ಕ, ನಾವು ಇವತ್ತು ಗಂಗಾವತಿ ತಾಲೂಕಿನಾಗ ನಾವು ಏನಾಗಿವಿ ಅಂದ್ರೆ ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಓಟ್ ಹಾಕಂಗಿದೀವಿ. ದಯವಿಟ್ಟು ಅದು ಬೇಡ. ಇವತ್ತು ಸತತ ನಿಮ್ಮ ಜೊತೆಗೆ ಹೋರಾಟ ಮಾಡ್ತಕ್ಕಂಥ ಕೆಂಪು ಜೆಂಡದವ್ರು ನಿಂತಾಗ ನೀವು ಮನೆಗೊಬ್ಬರು ಬಂದು ಹೋರಾಟ ಮಾಡಿ ನಿಮ್ಮ ಎಮ್ ಎಲ್ ಎ ನೀವು ಗೆಲ್ಸ್ಕೊಂಡ್ರೆ ಮಾತ್ರ ಈ ಎಮ್ ಎಲ್ ಎ ಈ ಡಿ ಸಿ ಅವ್ರ ಮಾತು ಕೇಳ್ತಾನ. ನಮ್ಮ ಜನ ಜಾಗಕ್ಕಾಗಿ ಹೋರಾಟ ಮಾಡ್ಯಾರ. ನಾವ್ ಎಲ್ಲಿವರೆಗೆ ಬಂದೀವಿ ಗೊತ್ತಾ ತಾಯಿ?
ಜಾಗಕ್ಕೆ ಅರ್ಜಿ ಹಾಕಿದೀವಿ. ಜಾಗ ಅರ್ಜಿ ಹಾಕಿದ್ಮೇಲೆ ಪಂಚನಾಮ ಮಾಡಿದ್ರು. ಪಂಚನಾಮ ಆದ್ಮೇಲೆ ನಾವೇನ್ ಮಾಡಕತ್ತೀವಿ, ಈಗ ಕಂಪ್ಯೂಟರ್ನಾಗೆ ಆಡ್ ಮಾಡಂತ ಹೇಳಕತ್ತೀವಿ. ಯಾವ ಕಂಪ್ಯೂಟರ್ ಅದು? ರಾಜೀವ್ ಗಾಂಧಿ ವಸತಿ ನಿಗಮದ ಕಂಪ್ಯೂಟರ್ನಲ್ಲಿ ಆಡ್ ಮಾಡಿ ನಮಗೆ ಕೊಡ್ರಿ. ಅಲ್ಲ, ನಾನು ನೀವು ಹೇಳಕತ್ತೀರಿ, ಇದನ್ನ ಅವಾಗಲಿದ್ದ ಹೇಳಕತ್ತೀರಿ, ಯಾಕೆ ಇಡ್ಬೇಕು ಅದು ಕಂಪ್ಯೂಟರ್ನಾಗ ಯಾಕೆ ಬೇಕು, ಜಾಗ ಕೊಟ್ಬಿಟ್ರೆ ಆತಂತ ನೀವು ಅಂತೀರಿ. ಹಂಗೆಲ್ಲ ತಾಯಮ್ಮ, ಇದು ಇದು ಒಂದು ಲೈನ್ ಐತೆ. ಹಿಂಗ ಹೋದ್ರೆ ಗಂಗಾವತಿ ಬರ್ತಾ, ಹಿಂಗ ಹೋದ್ರೆ ಗಂಗಾವತಿ ಬರ್ತಾ, ಹಿಂಗ ಹೋದ್ರೆ ಬರ್ತಾ. ಅದಕ್ಕೆ ನಮಗೆ ಹಿಂಗ್ ಹೋಗಕ್ಕೆ ಹೇಳಕತ್ತಾರ ಅವ್ರು, ನಾವು ಹಂಗೆ ಹೋಗೋದಿಲ್ಲ. ಹಿಂಗೆ ನಮಗೆ ಗೊತ್ತೈತಿ ಹಿಂಗೆ ಹೋದ್ರೆ ಗಂಗಾವತಿ ಬರ್ತಂತ. ಅವ ಹೇಳ್ತಾನ, ನಾನು ತಿಮ್ಮಣ್ಣ ಇಬ್ರು ಹೋಗಿ ಅವನ ಕಮಿಷನರ್ ಹತ್ರ ಮಾತಾಡೀವಿ. ಅವ ಏನಂತಾನ, ಅಣ್ಣ ನಿನ್ನ ಕೈ ಮುಗ್ತೀನಿ ಅಣ್ಣ, ಅಣ್ಣ ದಯವಿಟ್ಟು ಒಂದನೇ ತಾರೀಕಿನ ತನಕ ಸುಮ್ಮನಿರು. ಅವ ಅದಂದ್ರೆ ಪೂರ್ತಿ ಚಾರ್ ಸೋ ಬೀಸ್ ಅದಾನ ಕಮಿಷನರ್. ಹೆಂಗದನ? ಚಾರ್ ಸೋ ಬೀಸ್. ಹೆಂಗಂದ್ರೆ ಕಚ್ಚಾ ಲೇಔಟ್ಗೆ ಕಚ್ಚಾ ಲೇಔಟ್ಗೆ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡು ಫಾರಂ ನಂಬರ್ ತ್ರೀ ಕೊಡ್ತಾನ. ನಮ್ಮ ಹತ್ರ ಇಪ್ಪತ್ತು ಸಾವಿರ ಐತೆ ನಮ್ಮ ನಮ್ಮ ಹತ್ರ ಇಪ್ಪತ್ತು ಸಾವಿರ ನಾವು ಅಂದ್ರೆ ಇಲ್ಲೇ ಕುಂದಿರ್ತಿದ್ವಿ, ನಾವು ಜಾಗ ತಗೊಂತಿದ್ವಿ. ಅದಕ್ಕೆ ದಯವಿಟ್ಟು ನಾವು ಹೇಳೋದು ವಿಷಯವ, ನಿಮ್ಮ ಹೋರಾಟದ ಶಕ್ತಿ, ನಿಮ್ಮ ಹೋರಾಟದ ಬಲ, ನಿಮ್ಮ ಕೈಯಲ್ಲಿರೋ ಶಕ್ತಿ ಅಸ್ತ್ರ ಏನು ಜಂಡ, ಅವನ್ ಎಷ್ಟು ಗಟ್ಟಿಯಾಗಿ ಹಿಡ್ಕೊಂತೀರಿ ಅಷ್ಟು ಗಟ್ಟಿಯಾಗೇ ನಿಮಗೆ ಜಾಗ ಸಿಕ್ಕ ಸಿಗ್ತದೆ. ನಾವು ಸುಮ್ಮನೆ ಬಿಡೋದಲ್ಲ. ಕಮಿಷನರ್ ಏನವ, ಒಂದನೇ ತಾರೀಕಿಂತನ ಅಣ್ಣ ಕೈ ಮುಗಿತೀನಿ ತಿಮ್ಮಣ್ಣ ಹುಲಿಗಪ್ಪಣ, ಒಂದನೇ ತಾರೀಕಿನ ದಿವಸ ನಾವು ಡೀಟೇಲ್ ಹೇಳ್ಬಿಡ್ತು, ನಾವು ಕಂಪ್ಯೂಟರ್ನಾಗ ಸೇರ್ಸೋಕ್ಕಾಗೋದಿಲ್ಲ ಅಂತ ನೀನು ನಮಗೆ ಬರ್ಕೊಡು. ಬರ್ಕೊಡು ಅಂತ ಯಾಕೆ ಕೇಳಕತ್ತೀವಂದ್ರೆ, ಅದನ್ನ ತಗೊಂಡು ಅವ್ರ ತಾತದನ್ ಮೇಲೆ ಎಲ್ಲಿ ಬೆಂಗಳೂರಾಗ ಅಲ್ಲಿಗೆ ಹೋಗ್ಬೇಕಂತ. ಯಾಕ ಮೊನ್ನೆ ಗುಲ್ಬರ್ಗ್ ಹೋಗಿದ್ದಿಲ್ಲಮ್ಮ, ಗುಲ್ಬರ್ಗದಾಗ ಜಾಗ ಪರಿಶೀಲನೆ ಮಾಡ್ತಕ್ಕಂಥ ಆಫೀಸರ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲೊಂದು ದೊಡ್ಡ ರ್ಯಾಲಿ ಮಾಡಿ ಅವ್ರಿಗೆ ಮನವಿ ಪತ್ರ ಕೊಟ್ಟಿವಿ. ನೀವು ಗುಲ್ಬರ್ಗ್ ಬರ್ಲಾರ್ದು ಭಾಳ ಮಂದಿ ಅದಿರಿ ಇಲ್ಲಿ, ನಾವು ಭಾಳ ಮಂದಿ ಹೋಗಿದ್ದಿಲ್ಲ, ಒಂದು ಹನ್ನೊಂದು ಹದಿನೈದು ಮಂದಿ ಹೋಗಿದ್ವಿ. ಇವ್ರು ಬಂದಿದ್ರಲ್ಲಮ್ಮ, ಭಾಗ್ಯನಗರದವ್ರು ಬಂದಾರ, ಮೂವತ್ತು ಮಂದಿ ಹೋಗಿವಿ. ಹೋಗಿವಲ್ಲ ಕಮಿಷನರ್ನ ಒಂದನೇ ತಾರೀಕು ಅಂದರೆ ನಾಳೆ ಕ್ಯಾಂಪು, ಅದ್ಯಾವುದು ಬಿಜಾವರ್ ಕ್ಯಾಂಪು, ಮಹಬೂಬ್ ನಗರ, ಆಮೇಲೆ Gundamma camp, Murari camp, Lakshmi camp, ಇಪ್ಪತ್ತೇಳನೇ ವಾರ್ಡು, ವಿರೂಪಾಪುರ ಎಲ್ಲ ಸೇರಿ ಹದಿನೈದು ವಾರ್ಡ್ಗಳಾಗ ನಾವು ಸಂಘ ಕಟ್ಟೀವಿ.
ಹೋರಾಟ.
ಹದಿನೈದು ವಾರ್ಡ್ನವರು ಒಂದೊಂದು ದಿವಸ ಕನಿಷ್ಠ ಐವತ್ತು ಮಂದಿ ನಾವು ನಗರಸಭೆ ಮುಂದೆ ಕುಂದ್ರಬೇಕಾಕತ್ತೆ. ಕುಂದ್ರಕ್ಕೆಲ್ಲ ರೆಡಿ ಅದಿರಲ್ಲಮ್ಮ? ನಮಗೆ ಜಾಗ ಸಿಗೋದು ಗ್ಯಾರಂಟಿ. ಅಲ್ಲ, ಯಾವ ಭರವಸೆ ಮೇಲೆ ಹೇಳ್ತೀವಿ ಅಂತ ನೀವು ಅನ್ಬೋದು. ಇವ್ರೇನು ಅದಾರಲ್ಲ ಜಾಗ ಕೊಡ್ತು ಅಂತೇಳಿ ಮೂಗಿಗೆ ತುಪ್ಪ ಹಚ್ಚಿರ. ನಾವು ಮೂಗಿಗೆ ಹಚ್ಕೊಂಡಿಲ್ಲ ತುಪ್ಪ, ತುಪ್ಪ ಆ ಬೆಣ್ಣೆ ಕಾಯಿಸ್ಬಿಟ್ಟು ತುಪ್ಪ ಹಾಕತ್ತೆ ಅಂತ ನಮಗೆ ಗೊತ್ತೈತೆ. ಏನು ತಾಯಮ್ಮ ಗೊತ್ತೈತೆ. ಅದಕ್ಕೆ ನಾವೇನು ಹೇಳಕತ್ತೀವಿ, ನಾವು ಈ ಮುಂದಿನ ತಿಂಗಳು ಮಾರ್ಚ್ ತಿಂಗಳಲ್ಲಿ ಮಾ ಏ ಮಾರ್ಚ್ ಅಲ್ಲಮ್ಮ, ನವಂಬರ್ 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 ತಿಂಗಳು ಎರಡನೇ ವಾರದಾಗ ಕಮಿಷನರ್ ಆಫೀಸ್ ಮುಂದೆ ಟೆಂಟ್ ಹೊಡೆದು ಬಿಡ್ತೀವಿ. ಏನಿಲ್ಲ, ನಿಮ್ಮ ಬುತ್ತಿ ಕಟ್ಕೊಳ್ಳೋದು. ಈಗ ಎಲ್ಲರೂ ಬುತ್ತಿ ತಂದಿರೇನಮ್ಮ? ತಂದಿರಾ? ಒಳ್ಳೇದು. ಅದೊಂದು ಅಲ್ಲಿ ಊಟ ಮಾಡೋದು, ಸಾಯಂಕಾಲ ತನಕ ಕೂಡೋದು, ಮತ್ತೆ ಮನೆಗೆ ಹೋಗೋದು. ಎರಡನೇ ಶಿಫ್ಟನ್ನು ರೆಡಿ ಮಾಡ್ಕೋಬೇಕು ನೀವು. ಅಲ್ಲೇ ಇಲ್ಲೇ ಇಲ್ಲೇ ಹೇಳ್ತ ನೋಡಮ್ಮ, ನಿಮ್ಮ ವಾರ್ಡ್ನಾಗನೇ ಎರಡನೇ ಶಿಫ್ಟು. ಏ ನೀವು ಎಷ್ಟು ಮಂದಿ ಹೋಗ್ರ ಅಂದು ವಾರ್ಡಿಗೆ ವಾರ್ಡಿಗೆ ಹತ್ತು ಮಂದಿ ಆದ್ರೆ ನಾವು ಎಷ್ಟು ಮಂದಿ ಆಗ್ತೀವಿ ತಾಯಮ್ಮ? ಹದಿನೈದು ವಾರ್ಡು, ಹದಿನೈದು ವಾರ್ಡಿಗೆ ಎಷ್ಟು ಆಗ್ತೀವಿ ನಾವು? ಎಷ್ಟಾಗ್ತೀವಿ? ಬರೀ ಹತ್ತು ಮಂದಿ ಆದ್ರೆ ನೂರ ಐವತ್ತು ಜನ ಆಗ್ತೀವಿ. ಅದಕ್ಕ ನೋಡಮ್ಮ, ಇವು ಎಲ್ಲೆಲ್ಲಿ ಸರ್ಕಾರಿ ಜಾಗದೇವ, ಎಲ್ಲೆಲ್ಲಿ ಹೋದ್ಯಾವ, ಅಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕರಲ್ಲಿ ಆ ಯಪ್ಪಗೆ ಭೂಮಿನೇ ಇಲ್ಲ. ಯಾರಿಗೆ? ಸುಬ್ಬಾರಾವ್ ಅಂತ ಒಬ್ಬ ರೈತ, ಆ ಇಲ್ಲದಾರ ತಿಮ್ಲಾಪುರದಾಗ.
ತಿಮ್ಲಾಪುರ್ ತಿಮ್ಲಾಪುರ್.
ಆ ಯಪ್ಪ ಅರವತ್ತು ವರ್ಷ ಆಗತ್ತೆ ಆ ಜಾಗದಾಗಿದ್ದು. ಇವತ್ತು ನಿಮ್ಮೆಲ್ಲರ ಬೆಂಬಲ ಅವತ್ತಿಗ ಇವತ್ತು ಘೋಷಣೆ ಮಾಡಕತ್ತೀವಿ ನಾವು.
ಎದ್ದೇಳಪ್ಪ, ಎದ್ದೇಳ ಎದ್ದೇಳ.
ಅಲ್ಲೇನು ಮಾಡೀವಿ, ಫಾರೆಸ್ಟ್ ಆಫೀಸ್ ಮುಂದೆ ಇಲ್ಲೇನು ಮಾಡ್ತೀವಿ. ಇವರ ಸುಬ್ಬಾರಾವ್ ಅಂತ ಹೇಳಿ ಯಜಮಾನ್ರಿ ಇವರು ಇಲ್ಲೇ ನೋಡಿ, ಸಭೆಗೆ ಸಭೆಗೆ ಇವರು ಏನವ ಇವರು ಜಾಗ ಖಾಲಿ ಮಾಡ್ರಂತ ಫಾರೆಸ್ಟ್ನವ್ರು ಹೇಳಕತ್ಯಾರ. ನಾವೇನ್ ಹೇಳಕತ್ತೀವಿ, ಫಾರೆಸ್ಟ್ನರೇ ಎಷ್ಟೋ ಮಂದಿ ದೊಡ್ಡ ದೊಡ್ಡ ಶ್ರೀಮಂತರು ಕಬ್ಜಾದ್ರ ಅದನ್ನು ಬಿಡಿಸು. ಈ ಅಪ್ಪ ಅರವತ್ತು ವರ್ಷ ಅರವತ್ತು ವರ್ಷ ಇರೋತ್ತಾಗ ಆತ ಎಲ್ಲಿ ಒಂದು ಸೆಂಟ್ಸ್ ಭೂಮಿ ಇಲ್ಲ, ಅದ್ರ ಮೇಲೇನೆ ಜೀವನ ನಡೆಸ್ತಕ್ಕಂಥ ಮನುಷ್ಯ. ಆತನಿಗೆ ನಾವೆಲ್ಲರೂ ಬೆಂಬಲ ಕೊಟ್ಟು ನಾವು ಡಿ ಸಿ ಸಾಹೇಬರಿಗೆ ಮನವಿ ಪತ್ರದಾಗ ಬರ್ದೀವಿ. ಸರ್ವೆ ನಂಬರು ಮೂವತ್ನಾಲ್ಕರಲ್ಲಿ ಫಾರೆಸ್ಟ್ ಆಫೀಸರ್ ಏನು ಗುಳೆ ಎಬ್ಬಿಸ್ತಾರ, ಅದನ್ನ ಎಬ್ಸ್ಬೇಡ್ರಿ. ಸುಪ್ರೀಂ ಕೋರ್ಟ್ ಆದೇಶ ಐತಮ್ಮ, ಯಾರು ಭೂಮಿ ಮೇಲೆ ಕುಂತಿರ್ತಾರ, ಸರ್ಕಾರಿ ಭೂಮಿ ಮೇಲೆ ಹತ್ತು ವರ್ಷ ಕುಂದಪ್ಪ ಅಂದ್ರೆ ಅವ್ರನ್ನ ಎಬ್ಬಿಸ್ಬಾರ್ದಂತ ಕಾನೂನು ಇದ್ರು ಕೂಡ ಅಲ್ಲಿರ್ತಕ್ಕಂಥ ಫಾರೆಸ್ಟ್ ಆಫೀಸ್ ಕಿರುಕುಳ ಕೊಟ್ಟಣ. ನಾವೆಲ್ಲರೂ ಸುಬ್ಬರಾವನ್ ಜೊತೆಗೆ ಇರೋದ್ರ ಜೊತೆಗೆ ನಾವು ಪ್ರತಿಯೊಂದು ನಾವು ಹೋರಾಟ ಮಾಡಿ ಗೆಲ್ಲನ, ನೀವೆಲ್ಲರೂ ಧೈರ್ಯಶಾಗಿ ನಿಲ್ಲಬೇಕಂತ ಹೇಳೋದ್ರ ಜೊತೆಗೇನೆ ನಾನು ಇವತ್ತೇನು ನಾವು ಸ್ವಲ್ಪ ಮಂದಿ ಇರ್ಬೋದು ಇವತ್ತು ಅಂತ ಹಂತವಾಗಿ ಜಾಸ್ತಿ ಮಾಡೋಣ, ಜಾಸ್ತಿ ಮಾಡ್ಕೊಂಬ ಸಂಬಂಧ ಇಲ್ಲ ಏನಮ್ಮ. ನೀವು ಯಾರ್ಯಾರು ಬಂದಿರಿ ಈಗ ಬರ್ಲಾರ್ದರಿಗೂ ಕೂಡ ಸುದ್ದಿ ಮುಟ್ಸ್ಬೇಕು. ಯಾಕೆ ಬರಲಿಲ್ಲ ಯಾಕ? ದಯವಿಟ್ಟು ಭಾಳಷ್ಟು ಜನ ಸೇರಿದ್ವು ನಾವು, ಡಿ ಸಿ ಸಾಹೇಬರಿದ್ರು, ಅವ್ರಿಗೆ ಮನವಿ ಪತ್ರ ಕೊಟ್ವಿ. ನೀವು ಯಾಕೆ ಬರಲ್ಲ ಅಂತ ಅವ್ರಿಗೆ ನಿಮ್ಮಷ್ಟಿಗೆ ನೀವೇ ಹೇಳ್ಬೇಕು. ಯಾಕಂದ್ರೆ ನಿಮ್ಮಷ್ಟಿಗೆ ನೀವು ಹೇಳಿದ್ರಂದ್ರೆ ಅದಕ್ಕೆ ಅರ್ಥಪೂರ್ವವಾದ ಮಾತಿರ್ತೈತೆ. ನೀವೆಲ್ಲರೂ ಯಾರು ಧೈರ್ಯ ಕಳ್ಕೊಳ್ಳೋದು ಬೇಡ, ಯಾರು ಧೈರ್ಯ ಕಳ್ಕೊಳ್ಳೋದು ಬೇಡ. ನಾವು ಅಣ್ಣ ನೀವು.
ಕೊಪ್ಪಳ ತಾಲೂಕು ಭಾಗ್ಯನಗರ ಪಟ್ಟಣ ಪಂಚಾಯತಿಗೆ ನಿವೇಶನ ರಹಿತ ಮತ್ತು ವಸತಿ ರಹಿತರಿಗೆ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ನಾವು ಕೊಟ್ಟಿರುವ ಅರ್ಜಿಗಳನ್ನು ಅಪ್ಲೋಡ್ ಮಾಡದಿರುವ ಬಗ್ಗೆ ಇವರುಗಳ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳುವ ಕುರಿತು ಹಾಗೂ ವಸತಿ ನಿವೇಶನ ರಹಿತರಿಗೆ ಭೂಮಿ ಕಾಯ್ದಿರಿಸುವ ಬಗ್ಗೆ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರು ಕಾರ್ಯಕರ್ತರು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇಡೀ ಕೊಪ್ಪಳ ಜಿಲ್ಲೆ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುವ ನಿವೇಶನ ರೈತರು ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದು, ಈಗಾಗಲೇ ಗಂಗಾವತಿ ನಗರಸಭೆ, ಕಾರಟಗಿ ಪುರಸಭೆ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ಭಾಗ್ಯನಗರ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರ ಸರ್ವೆ ಮಾಡಿದ್ದು, ಅಧಿಕಾರಿಗಳ ಗಮನಕ್ಕೆ ಇದ್ದರೂ ಸಹ ನಾವು ನೀಡಿರುವ ಸುಮಾರು ನಾಲ್ಕು ಸಾವಿರ ಅರ್ಜಿಗಳನ್ನು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ನಾವು ಕೊಟ್ಟಿರುವ ಅರ್ಜಿಗಳನ್ನು ಅಪ್ಲೋಡ್ ಮಾಡಿರುವುದಿಲ್ಲ.
ಗಲಾಟೆ ಮಾಡಬೇಡ್ರಿ.
ಇದರ ಬಗ್ಗೆ ಈ ಹಿಂದಿನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಅವರು ಯಾವುದೇ ರೀತಿಯಿಂದ ಬಡವರ ಪರವಾಗಿ ಕೆಲಸ ಮಾಡಿರುವುದಿಲ್ಲ. ಮತ್ತು ಇವ್ರ ಬಗ್ಗೆ ಮಹಿಳೆಯರು, ದಲಿತರು, ಅಲ್ಪಸಂಖ್ಯಾತರು, ಎಸ್ ಸಿ ಎಸ್ ಟಿಗಳು ಸಾಕಷ್ಟು ಜನ ಬಡ ಜನ ಇದ್ದು, ಇಂದು ನಿವೇಶನ ಇಲ್ಲದೆ ಬಹಳಷ್ಟು ಬಡವರು ಬಾಡಿಗೆ ಮನೆಯಲ್ಲಿ, ಗುಡಿ ಗುಡಾರದಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ ವಾಸ ಮಾಡುತ್ತಿದ್ದಾರೆ. ಕರ್ನಾಟಕ ಸರ್ಕಾರ ಪ್ರತಿಯೊಬ್ಬ ಬಡವರಿಗೆ ನಿವೇಶನ ಇಲ್ಲದವರಿಗೆ ನಿವೇಶನ ಹಂಚಿಕೆ ಮಾಡಬೇಕೆಂದು ಸರ್ಕಾರ ಆದೇಶಿದ್ರೂ ಸಹ ಈ ಕೊಪ್ಪಳ ಜಿಲ್ಲಾಡಳಿತ ಅಧಿಕಾರಿಗಳು ಯಾವುದೇ ಬಡವರ ಪರವಾಗಿ ಕೆಲಸ ನಿರ್ವಹಿಸುತ್ತಿಲ್ಲ. ಗಂಗಾವತಿ ನಗರದಲ್ಲಿ ಭೂಮಿ ಖರೀದಿ ಮಾಡಿ ಕಚ್ಚಾ ಲೇಔಟ್ಗಳನ್ನು ಮಾಡಿ ಬಡವರಿಗೆ ಒಂದು ಪ್ಲಾಟ್ಗೆ ಮೂರು ಲಕ್ಷ ರೂಪಾಯಿದಂತೆ ಮಾರಾಟ ಮಾರಾಟ ಮಾಡ್ತಿದ್ದು, ಎನ್ಎ ಇಲ್ಲದೆ ಬಡವರಿಗೆ ಮಂಚಿ ವಂಚನೆ ಆಗುತ್ತಿದ್ದು, ಅದರಿಂದ ಸದರಿ ಲೇಔಟ್ಗಳನ್ನು ವಶಪಡಿಸಿಕೊಂಡು ಬಡವರಿಗೆ ಹಂಚಿಕೆ ಮಾಡಬೇಕೆಂದು ಕೋರಿದೆ. ಹಾಗಾಗಿ ನಾವುಗಳು ಇಂದು ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಈ ಹೋರಾಟದ ಮುಖಾಂತರ ಮತ್ತೊಮ್ಮೆ ತಮ್ಮ ಅಧ್ಯಕ್ಷತೆಯಲ್ಲಿ ಪೌರಾಯುಕ್ತರು, ಮುಖ್ಯಾಧಿಕಾರಿಗಳು, ಗ್ರಾಮ ಪಂಚಾಯತಿ ಪಿ ಡಿ ಒಗಳ ಸಮ್ಮುಖದಲ್ಲಿ ಸಮಯ ಸಭೆಯನ್ನು ಕರೆದು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ನಮ್ಮ ಅರ್ಜಿಗಳನ್ನು ಅಪ್ಲೋಡ್ ಮಾಡಬೇಕೆಂದು ಮತ್ತು ಬಡವರಿಗಾಗಿ ಸರ್ಕಾರದ ಭೂಮಿಯನ್ನು ನಿವೇಶನಕ್ಕಾಗಿ ಕಾಯ್ದಿರಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಒತ್ತಾಯಿಸುತ್ತೇವೆ. ಒಂದು ತಿಂಗಳ ಒಳಗಾಗಿ ತಾವು ಕ್ರಮ ಕೈಗೊಳ್ಳದಿದ್ದರೆ ಸುಮಾರು ನಾಲ್ಕು ಸಾವಿರ ಕುಟುಂಬ ಸಮೇತರಾಗಿ ಅನಿರ್ದಿಷ್ಟ ಧರಣಿ ಕೂಡಲಾಗುವುದು ಎಂದು ತಮ್ಮ ಗಮನಕ್ಕೆ ತರುತ್ತೇವೆ. ವಂದನೆಗಳೊಂದಿಗೆ ಅಧ್ಯಕ್ಷರು. ಸರ್, ಇನ್ನೊಂದು ಸರ್,
ಕಿಸಾನ್ ಸಭೆ.
ಅಖಿಲ ಭಾರತ ಕಿಸಾನ್ ಸಭಾ ಗಂಗಾವತಿ ತಾಲೂಕಿನ ಗಂಗಾವತಿ ಹೋಬಳಿಯ ತಿರುಮಲಾಪುರ ಸದರಿ ಇದ್ರ ಪೈಕಿ ಐದು ಜನ ರೈತರು ಸೇರಿಕೊಂಡು ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ವಿಸ್ತೀರ್ಣ ಇಪ್ಪತ್ತೈದು ಎಕರೆ ಭೂಮಿಯನ್ನು ಸಾಗುವಳಿ ಮಾಡಿಕೊಂಡು ಬರ್ತಿದ್ದಾರೆ. ಆದ್ರಿಂದ ರೈತರು ಒಕ್ಕಲೆಬ್ಬಿಸದೆ ಇವರಿಗೆ ಸಾಗುವಳಿ ಮಾಡಿಕೊಡಬೇಕು, ಉಪಜೀವನ ನಡೆಸಲು ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ. ಮೇಲ್ಕಣೆಯ ವಿಷಯಕ್ಕೆ ಸಂಬಂಧಿಸಿದಂತ ಅಧ್ಯಕ್ಷರು ಅಖಿಲ ಭಾರತ ಕಿಸಾನ್ ಸಭಾ ತಾಲೂಕು ಸಮಿತಿ ಗಂಗಾವತಿ ಇದ್ದು, ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಗಂಗಾವತಿ ತಾಲೂಕಿನ ಗಂಗಾವತಿ ಹೋಬಳಿಯ ತಿರುಮಲಾಪುರ ಗ್ರಾಮದ ಭೂಮಿ ಸರ್ವೆ ನಂಬರ್ ಮೂವತ್ನಾಲ್ಕು ಒಟ್ಟು ನಾನೂರ ಎಪ್ಪತ್ತೇಳು ಎಕರೆ ಎಂಟು ಗುಂಟೆ ಭೂಮಿ ಇರುತ್ತದೆ. ಸದರಿ ಇದ್ರ ಪೈಕಿ ಸುಮಾರು ಐದು ಜನ ರೈತರು ಸೇರಿಕೊಂಡು ಸುಮಾರು ಹದಿನೈದು ಜನ ರೈತರು ಸೇರಿಕೊಂಡು ಐವತ್ತರವತ್ತು ವರ್ಷಗಳಿಂದ ಸುಬ್ಬರಾವ್ ತಂದೆ ಪಿ ವೆಂಕಟದಾಸ್ ವೆಂಕಟದಾಸ್ ಸಣಾಪುರ ವಿಸ್ತೀರ್ಣ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ, ಸೈಯದ್ ಯಾಕೋಬ್ ತಂದೆ ಸೈಯದ್ ನಸ್ರತ್ ಗಂಗಾವತಿ ವಿಸ್ತೀರ್ಣ ಮೂರು ಎಕರೆ ಇಪ್ಪತ್ತು ಗುಂಟೆ, ಐದರ ಬಸಾಪುರ ವಿಸ್ತೀರ್ಣ ಎರಡು ಎಕರೆ ಇಪ್ಪತ್ತು ಗುಂಟೆ, ನಜೀರ್ ಬಸಾಪುರ ವಿಸ್ತೀರ್ಣ ಮೂರು ಎಕರೆ ಇಪ್ಪತ್ತು ಗುಂಟೆ, ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದು ತಮ್ಮ ಉಪಜೀವನ ಮಾಡಿಕೊಂಡು ಬರ್ತಿದ್ದಾರೆ. ಸದರಿ ಊರು ಅತಿ ಸಣ್ಣ ರೈತರಾಗಿದ್ದು ಇದೇ ಭೂಮಿಯನ್ನು ನೆಚ್ಚಿಕೊಂಡು ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡುತ್ತಿದ್ದಾರೆ.
ಆದರೆ ಈಗ ಏಕಾಏಕಿಯಾಗಿ ಇಂದು ಅರಣ್ಯ ಭೂಮಿ ಎಂದು ಬಿಟ್ಟುಕೊಡಿ ಎಂದು ಎಂದಲ್ಲಿ ಸದರಿ ಬಡ ರೈತರು ಆತ್ಮಹತ್ಯೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಸದರಿ ತಾವು ಸಾಗುವಳಿ ಮಾಡೋ ರೈತರಿಗೆ ತೊಂದರೆಯನ್ನು ಮಾಡದೆ ಇವರಿಗೆ ಸಾಗುವಳಿಯನ್ನು ಮಾಡಲು ತಾವು ಅರಣ್ಯಾಧಿಕಾರಿಗಳಿಗೆ ಆದೇಶ ಮಾಡಿಕೊಡಬೇಕೆಂದು ಸುಪ್ರೀಂ ಕೋರ್ಟ್ ಆದೇಶದಂತೆ ತಾವು ಸದರಿ ರೈತರನ್ನು ಒಕ್ಕಲೆಬ್ಬಿಸಬಾರದೆಂದು, ಒಂದು ವೇಳೆ ರೈತರನ್ನು ಒಕ್ಕಲೆಬ್ಬಿಸಿದಲ್ಲಿ ಇವರ ಆತ್ಮಹತ್ಯೆ ಅಂತ ಕೃತ್ಯಕ್ಕೆ ಬಲಿಯಾದಲ್ಲಿ ಇದಕ್ಕೆ ತಾವೇ ನೇರ ಹೊಣೆಗಾರರಾಗುತ್ತಾರೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಹಾಗೂ ಸದರಿ ಸಾಗುವಳಿ ಮಾಡೋ ರೈತರಿಗೆ ತೊಂದರೆ ಮಾಡಿದಲ್ಲಿ ತಮ್ಮ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು. ಧನ್ಯವಾದಗಳು ಸರ್. ಸರ್, ಇದೊಂದು ರಿಸೀವ್ ಹಾಕಿ ಸರ್. ನಾನು
ರಿಸೀವ್ಡ್ ಅಲ್ಲಿ ಪಿ ಎ ಕೊಡ್ತಾರೆ.
ಸಾಹೇಬರು ಅದಕ್ಕೆ ಅದಕ್ಕೇನು
ರಿಸೀವ್ಡ್ ಕಾಪಿ ಇಲ್ಲ ಕೊಡು.
ಬೇಡ ಸರ್.
ರಿಸೀವ್ಡ್ ಕಾಪಿ ಎಲ್ಲ ರಿಸೀವ್ಡ್ ಕಾಪಿ ಪಿ ಎ ಕಡೆಯಿಂದ ಕೊಡಿಸ್ತೀವಿ,
ಸ್ವಲ್ಪ ಸ್ವಲ್ಪ ಜೋರಾಗಿ ಬರಲ್ಲ ಸರ್.
ಪಾಪ ಮಂಜು, ನೀವು ಹೋಗ ಸಾಬ್ರ ಜೊತೆಗೆ ಸ್ವಲ್ಪ ಅಲ್ಲಿ ಎಲ್ಲ ಇರಬೇಕು ಸರ್.
ನಾವು ಅವ್ರಿಗೆ ಕೊಡ್ತೀವಿ. ಸರಿ.
ಹೇಳ್ರಮ್ಮ, ಸಾಬ್ರ ಮಾತಾಡ್ತಾರ. ಇರ್ಲಿಲ್ಲ ಬಿಡಮ್ಮ.
ಸುಮ್ಮನೆ ಎಲ್ಲರೂ. ನಿವೇಶನ ಮತ್ತು ವಸತಿ ರಹಿತ ಹೋರಾಟ ಜಿಲ್ಲಾ ಸಮಿತಿ ಕೊಪ್ಪಳ ಗಂಗಾವತಿ ಹಾಗೂ ಜಿಲ್ಲಾದ್ಯಂತ ಅಖಿಲ ಭಾರತ ಕಿಸಾನ್ ಮತ್ತು ಕಿಸಾನ್ ಸಭಾ ತಾಲೂಕಾ ಸಮಿತಿ ಗಂಗಾವತಿ ಕೊಪ್ಪಳ ಜಿಲ್ಲೆ ವತಿಯಿಂದ ಇವತ್ತು ತಾವು ವಸತಿ ರಹಿತರಿಗೆ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿಯಲ್ಲಿ ಪ್ಲಾಟ್ ಕೊಡುವ ಕುರಿತಂತೆ ಏನು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀರಿ. ಈ ಮನವಿಯನ್ನು ಸ್ವೀಕರಿಸುತ್ತಾ ಅದೇ ರೀತಿಯಾಗಿ ಗಂಗಾವತಿ ತಾಲೂಕಿನಲ್ಲಿ ನೀವೇನು ಸುಮಾರು ವರ್ಷಗಳಿಂದ ಸಾಗುವಳಿ ಮಾಡ್ತಕ್ಕಂಥ ಬಂದ ಜಮೀನನ್ನು ಅವರಿಗೆ ಸಾಗುವಳಿ ಮಾಡಲು ಅವಕಾಶ ಮಾಡಿಕೊಡುವಂತೆ ಸಲ್ಲಿಸದ ಸಲ್ಲಿಸಲಾದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಪರವಾಗಿ ಚುನಾವಣಾ ತಹಸೀಲ್ದಾರಾದ ನಾನು ಈ ಮನವಿಯನ್ನು ಸ್ವೀಕರಿಸುತ್ತಾ ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುತ್ತಾ ತಮ್ಮ ಮನವಿಯನ್ನು ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟವರಿಗೆ ಶಿಫಾರಸಿಗಾಗಿ ಕ್ರಮ ವಹಿಸ್ತೇವೆ ಅಂತ ಹೇಳ್ತಾ ಈ ಮನವಿಯನ್ನು ಸ್ವೀಕರಿಸ್ತಾ ಇದ್ದೀನಿ. ಧನ್ಯವಾದ.
ಕಿಸಾನ್ ಸಭಾದ್ದು.
ಶಬ್ದವನ್ನು ಹೇಳಿದ್ರು ಹೇಳಿದ್ರು
ಎರಡು ಹೇಳ್ಯಾರ, ಎರಡು ಹೇಳ್ಯಾರ.
ಹೇಳಕ್ಕೆ ಹೇಳ.
ಎರಡು.